ಭಾರತದ ಆಟೋಮೊಬೈಲ್ ಮಾರುಕಟ್ಟೆಯಲ್ಲಿ ಇದೀಗ ಒಂದು ದೊಡ್ಡ ಸಂಚಲನ ಸೃಷ್ಟಿಯಾಗಿದೆ. JSW MG Motor India company ಅಧಿಕೃತವಾಗಿ 2026ರ MG Hector ಫೇಸ್‌ಲಿಫ್ಟ್ ಅನ್ನು ಅನಾವರಣಗೊಳಿಸಿದ್ದು, ತೀವ್ರ ಪೈಪೋಟಿಯಿರುವ ಮಧ್ಯಮ ಗಾತ್ರದ ಎಸ್‌ಯುವಿ ವಿಭಾಗದಲ್ಲಿ ಒಂದು ದೊಡ್ಡ ಅಲೆಯನ್ನೇ ಸೃಷ್ಟಿಸಿದೆ. ನೀವೇ ಒಮ್ಮೆ ಊಹಿಸಿಕೊಳ್ಳಿ, ದೇಶಾದ್ಯಂತದ ಡೀಲರ್ಶಿಪ್ಗಳಲ್ಲಿ ಬಿಡುಗಡೆಗೂ ಮೊದಲೇ ಗುಸುಗುಸು ಚರ್ಚೆಗಳು ನಡೆಯುತ್ತಿದ್ದವು. ಈಗ ಎಲ್ಲರ ಗಮನ ಸೆಳೆದು, ಪ್ರತಿಸ್ಪರ್ಧಿಗಳಿಗೆ ಸೆಡ್ಡು ಹೊಡೆಯಲು ವಿನ್ಯಾಸಗೊಳಿಸಲಾದ ವಾಹನವನ್ನು ಅಧಿಕೃತವಾಗಿ ಅನಾವರಣಗೊಳಿಸಲಾಗಿದೆ. ಇದು ಕೇವಲ ಇನ್ನೊಂದು ಕಾರಿನ ಬಿಡುಗಡೆ ಅಷ್ಟೇ ಅಲ್ಲ, ಮಾರುಕಟ್ಟೆಯಲ್ಲಿ ಪ್ರಾಬಲ್ಯ ಸಾಧಿಸಲು ದೃಢ ಸಂಕಲ್ಪ ಮಾಡಿರುವ ತಯಾರಕಾ ಕಂಪನಿಯ ಒಂದು ಕಾರ್ಯತಂತ್ರದ ಹೆಜ್ಜೆ, ಒಂದು ದಿಟ್ಟ ನಿರ್ಧಾರ ಕೂಡ ಹೌದು. 11.99 ಲಕ್ಷ ರೂಪಾಯಿ ಎಕ್ಸ್ ಶೋರೂಮ್ನ ಆಕರ್ಷಕ ಆರಂಭಿಕ ಬೆಲೆಯೊಂದಿಗೆ ನವೀಕರಿಸಿದ ಹೆಕ್ಟರ್ ಮತ್ತು ಅದರ ಸಹೋದರಿ ಮಾದರಿ ಹೆಕ್ಟರ್ ಪ್ಲಸ್ ಭಾರೀ ಗಮನ ಸೆಳೆಯಲು ಸಿದ್ಧವಾಗಿ ನಿಂತಿವೆ. ನಿನ್ನೆ ಸಂಪೂರ್ಣ ವೇರಿಯಂಟ್ ವಿವರಗಳು, ವೈಶಿಷ್ಟ್ಯಗಳ ಪಟ್ಟಿಗಳು ಮತ್ತು ಎಂಜಿನ್ ವಿಶೇಷಣಗಳು ಮಾಧ್ಯಮಗಳಾದ್ಯಂತ ಹರಿದು ಬಂದವು. ಇದು ತಕ್ಷಣವೇ ಆನ್ಲೈನ್ ಹುಡುಕಾಟಗಳಲ್ಲಿ ಭಾರೀ ಹೆಚ್ಚಳಕ್ಕೆ ಕಾರಣವಾಯಿತು. ಹೊಸದೇನಿದೆ ಎಂದು ನೋಡಲು ಉತ್ಸುಕರಾಗಿದ್ದ ಖರೀದಿದಾರರು ಕೂಡಲೇ ಆಟೋ ಪೋರ್ಟಲ್ಗಳಿಗೆ ಮುಗಿಬಿದ್ದರು. ಚಿತ್ರಗಳು, ಸಂಪೂರ್ಣ ಮಾಹಿತಿ, ವಿಶೇಷಣಗಳು ಮತ್ತು ಅತಿ ಮುಖ್ಯವಾದ ಬೆಲೆ ಹೋಲಿಕೆಗಳಿಗಾಗಿ ಅವರು ತುದಿಗಾಲಲ್ಲಿ ನಿಂತಿದ್ದರು. ಎಂಜಿ ತನ್ನ ಫ್ಲ್ಯಾಗ್ಶಿಪ್ ಎಸ್ಯುವಿಗೆ ಏನೆಲ್ಲಾ ಬದಲಾವಣೆ ಮಾಡಿದೆ? ಈಗಾಗಲೇ ಪ್ರಬಲ ಸ್ಪರ್ಧಿಗಳಿಂದ ತುಂಬಿರುವ ಮಾರುಕಟ್ಟೆಯಲ್ಲಿ ಈ ಹೊಸ ಆವೃತ್ತಿ ನಿಜವಾಗಿಯೂ ತಲ್ಲಣ ಸೃಷ್ಟಿಸುವುದೇ? ಇದಕ್ಕೆ ಉತ್ತರ ನೋಟದಲ್ಲಿನ ಬದಲಾವಣೆಗಳು, ಆಂತರಿಕ ಸುಧಾರಣೆಗಳು ಮತ್ತು ಎಲ್ಲರೂ ಮಾತನಾಡುವಂತೆ ಮಾಡಿದ ಒಂದು ಕಾರ್ಯತಂತ್ರದ ಪವರ್ಟ್ರೈನ್ ನಿರ್ಧಾರದ ಮಿಶ್ರಣದಲ್ಲಿದೆ. ಈ ಬಿಡುಗಡೆ ಕೇವಲ ಹೊಸ ಮಾದರಿಯ ಬಗ್ಗೆ ಮಾತ್ರವಲ್ಲ, ಇದು ಭಾರತೀಯ ಕಾರು ಖರೀದಿ ಮಾರುಕಟ್ಟೆಯ ಬದಲಾಗುತ್ತಿರುವ ಚಿತ್ರಣವನ್ನು ತೋರಿಸುತ್ತದೆ. ಇಲ್ಲಿ ಒಂದು ಕ್ರೋಮ್ ಗ್ರಿಲ್ನಿಂದ ಹಿಡಿದು ವಿಳಂಬವಾದ ಡೀಸೆಲ್ ಆಯ್ಕೆಯವರೆಗೆ ಪ್ರತಿಯೊಂದು ಸಣ್ಣ ವಿವರವೂ ಖರೀದಿಯ ನಿರ್ಧಾರದ ಮೇಲೆ ದೊಡ್ಡ ಪರಿಣಾಮ ಬೀರಬಹುದು. ಹೊಸ ಹೆಕ್ಟರ್ ಹತ್ರ ಹೋದ್ರೆ ತಕ್ಷಣ ನಿಮ್ಮ ಗಮನ ಸೆಳೆಯೋ ಪ್ರಮುಖ ಬದಲಾವಣೆ ಅಂದ್ರೆ ಅದರ ದೊಡ್ಡ ಅಗಲ ಮತ್ತೆ ಹೆಚ್ಚು ಕ್ರೋಮ್ ಬಳಸಿರೋ ಫ್ರಂಟ್ ಗ್ರಿಲ್. ಇದು ಒಂದು ಬೋಲ್ಡ್ ಸ್ಟೇಟ್ಮೆಂಟ್. ಇದರಿಂದ ಈ ಎಸ್ಯುವಿಗೆ ರಸ್ತೆಯಲ್ಲಿ ಒಂದು ಹೆಚ್ಚು ಸ್ಟೈಲಿಶ್, ಪ್ರೀಮಿಯಂ ಲುಕ್ ಸಿಗುತ್ತೆ. ಹೆಕ್ಟರ್ನ ಮುಂಭಾಗದ ವಿನ್ಯಾಸವನ್ನ ಸ್ವಲ್ಪ ಬದಲಾಯಿಸಿ ಅದಕ್ಕೊಂದು ಫ್ರೆಶ್, ಮಾಡರ್ನ್ ಲುಕ್ ಕೊಟ್ಟಿದ್ದಾರೆ. ಆದ್ರೆ ಹೆಕ್ಟರ್ ತನ್ನದೇ ಆದ ವಿಶಿಷ್ಟ ಲುಕ್ ಕಳೆದುಕೊಂಡಿಲ್ಲ. ಸ್ಲೀಕ್ ಎಲ್ಇಡಿ ಹೆಡ್ಲ್ಯಾಂಪ್ಸ್ ಮತ್ತೆ ವಿಶಿಷ್ಟ ಡಿಆರ್ಎಲ್ಗಳು ಹಾಗೇ ಇದ್ದರೂ, ಹೊಸ ಬಂಪರ್ ಡಿಸೈನ್ಗೆ ಇವುಗಳನ್ನ ಜೋಡಿಸಿರೋ ರೀತಿ ಈಗ ಇನ್ನೂ ಹೆಚ್ಚು ಹೊಂದಿಕೊಂಡ ಹಾಗೆ, ಇನ್ನಷ್ಟು ಮಾಡರ್ನ್ ಆಗಿ ಕಾಣ್ಸುತ್ತೆ. ಆದ್ರೆ ಈ ಬದಲಾವಣೆಗಳು ಬರೀ ಮುಂಭಾಗಕ್ಕಷ್ಟೇ ಸೀಮಿತವಾಗಿಲ್ಲ. ಹಿಂದಿನ ಭಾಗಕ್ಕೆ ಬಂದ್ರೆ ನೀವು ಒಂದು ದೊಡ್ಡ ಬದಲಾವಣೆಯನ್ನ ಗಮನಿಸ್ತೀರಿ. Connected LED tail lamp layout ಮತ್ತೆ ಬ್ಯಾಡ್ಜಿಂಗ್ ಹಾಗೆ ಮುಂದುವರೆದಿದೆ. ಒಂದು ಕಂಟಿನ್ಯೂಟಿ ಇದೆ. ಆದ್ರೆ ಹಿಂದಿನ ಬಂಪರ್ ಮಾತ್ರ ಪೂರ್ತಿಯಾಗಿ ಹೊಸದು. ಮುಖ್ಯವಾಗಿ ಇದು ಹಳೆ ಮಾಡೆಲ್ನಲ್ಲಿದ್ದ ನಕಲಿ ಡ್ಯೂಯಲ್ ಎಕ್ಸಾಸ್ಟ್ಗಳನ್ನ ತೆಗೆದುಹಾಕಿದೆ. ಈಗ ಹೆಚ್ಚು ಕ್ಲೀನ್, ಆಕರ್ಷಕ ಫಿನಿಶಿಂಗ್ಗೆ ಬದಲಾಗಿದೆ. ಈ ಸಣ್ಣ ಸಣ್ಣ ವಿಷಯಗಳ ಮೇಲಿನ ಗಮನವು ಎಂಜಿ ಕಂಪನಿಯು ಹೆಕ್ಟರ್ನ ಲುಕ್ ಇನ್ನಷ್ಟು ಉತ್ತಮಗೊಳಿಸಲು ಎಷ್ಟೊಂದು ಬದ್ಧವಾಗಿದೆ ಅನ್ನೋದನ್ನ ತೋರಿಸುತ್ತೆ. ಒಳಭಾಗದಲ್ಲಿ ಕೂಡ ಈ ಕಥೆ ಮುಂದುವರೆಯುತ್ತೆ. ಹೆಚ್ಚು ಆರಾಮ ಮತ್ತೆ ಸ್ಟೈಲ್ಗೆ ಇಲ್ಲಿ ಒತ್ತು ಕೊಟ್ಟಿದ್ದಾರೆ. ಡ್ಯಾಶ್ಬೋರ್ಡ್ ಲೇಔಟ್ ತನ್ನದೇ ಆದ ಯೂಸರ್ ಫ್ರೆಂಡ್ಲಿ ವಿನ್ಯಾಸದಲ್ಲಿ ಇದ್ರೂ, ಹೊಸ ಡ್ಯೂಯಲ್ ಟೋನ್ ಇಂಟೀರಿಯರ್ ಥೀಮ್ಗಳನ್ನ ಪರಿಚಯಿಸಿರುವುದು ಈ ಫೇಸ್ಲಿಫ್ಟ್ನ ಒಂದು ವಿಶೇಷ.
ಹೆಕ್ಟರ್ ಈಗ ಒಂದು elegant ice grey interior theme ಹೊಂದಿದ್ರೆ, Hector Plus rich urban tan ಥೀಮ್ನಿಂದ ಮಿಂಚುತ್ತೆ. ಇದು ಕ್ಯಾಬಿನ್ಗೆ ಹೊಸ ಐಷಾರಾಮಿ ಮತ್ತೆ ಕ್ಲಾಸಿ ಲುಕ್ ಕೊಡುತ್ತೆ. ಇವು ಬರೀ ಸಣ್ಣ ಪುಟ್ಟ ಬದಲಾವಣೆಗಳಲ್ಲ. ಹೆಕ್ಟರ್ನ ಇನ್ನಷ್ಟು ಪ್ರೀಮಿಯಂ, ಇನ್ನಷ್ಟು ಇಷ್ಟ ಆಗೋ ಹಾಗೆ, ಮತ್ತೆ ಕೊನೆಗೆ ಮಾರ್ಕೆಟ್ನಲ್ಲಿ ಹೆಚ್ಚು ಸ್ಪರ್ಧಾತ್ಮಕವಾಗಿರೋ ಹಾಗೆ ಮಾಡೋಕೆ ಮಾಡಿದ ಪ್ಲಾನ್ಡ್ ಸುಧಾರಣೆಗಳು ಇವು. ಹೊಸ ಲುಕ್ಕು, ಒಳಗೆಲ್ಲ ಇನ್ನಷ್ಟು ನೀಟಾಗಿದೆ. ಸರಿ, ಆದ್ರೆ ಎಂಜಿ ಮೋಟಾರ್ ಇಂಡಿಯಾದವರ ಒಂದು ಮುಖ್ಯ ನಿರ್ಧಾರ ಈಗ ಎಲ್ಲೆಡೆ ದೊಡ್ಡ ಸುದ್ದಿಯಾಗಿದೆ. ಏನಂದ್ರೆ, ಹೊಸ ಹೆಕ್ಟರ್ ಲಾಂಚ್ ಆದಾಗ ಪೆಟ್ರೋಲ್ ಎಂಜಿನ್ನಲ್ಲಿ ಮಾತ್ರ ಸಿಗುತ್ತೆ ಅಂತ. ಬಹಳಷ್ಟು ಜನ ಗಾಡಿ ಕೊಂಡುಕೊಳ್ಳೋರು, ಅದರಲ್ಲೂ ಮೈಲೇಜ್ ಮತ್ತೆ ಟಾರ್ಕ್ಗೆ ಹೆಚ್ಚು ಪ್ರಾಮುಖ್ಯತೆ ಕೊಡೋರಿಗೆ ಇದೊಂದು ತುಂಬಾ ಮುಖ್ಯ ಆಗುತ್ತೆ. ಈ ಸೆಗ್ಮೆಂಟ್ನಲ್ಲಿ ತುಂಬಾ ಮುಖ್ಯವಾಗಿರೋ ಡೀಸೆಲ್ ವೇರಿಯಂಟ್ ಮುಂದಿನ ವರ್ಷ ಬರುತ್ತೆ ಅಂತ ಹೇಳ್ತಿದ್ದಾರೆ. ಈ ರೀತಿ ಲಾಂಚ್ ಮಾಡೋದು ಭಾರತದ ಮಾರುಕಟ್ಟೆಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಇರೋ ಡೀಸೆಲ್ ಎಸ್ಯುವಿ ಬೇಕು ಅಂತಿರೋ ಗ್ರಾಹಕರಿಗೆ ಒಂದೋ ಕಾಯಬೇಕು, ಇಲ್ಲ ಬೇರೆ ಆಪ್ಷನ್ಸ್ ನೋಡ್ಬೇಕು ಅನ್ನೋ ಸ್ಥಿತಿ ತಂದಿದೆ. ಈ ಡಿಸಿಷನ್ನಿಂದ ಕೆಲ ಗ್ರಾಹಕರು ಪ್ರತಿಸ್ಪರ್ಧಿ ಕಂಪನಿಗಳ ಕಡೆ ಹೋಗಬಹುದು. ಆದ್ರೆ ಎಂಜಿ ಕಂಪನಿಗೆ ಮೊದಲಿಗೆ ಉತ್ಪಾದನೆ ಸುಲಭವಾಗುತ್ತೆ, ಮತ್ತೆ ಪೆಟ್ರೋಲ್ ಮಾರ್ಕೆಟ್ ಮೇಲೆ ಫೋಕಸ್ ಮಾಡೋಕೆ ಆಗುತ್ತೆ. ಎಂಜಿ ಕಂಪನಿಯ ಈ ನಿರ್ಧಾರ ಭಾರತದ ತುಂಬಾ ಕಾಂಪಿಟಿಟಿವ್ ಆಗಿರುವ ಮಿಡ್ ಸೈಜ್ ಎಸ್ಯುವಿ ಸೆಗ್ಮೆಂಟ್ನ ಪರಿಸ್ಥಿತಿಯ ಮೇಲೆ ನೇರ ಪರಿಣಾಮ ಬೀರುತ್ತೆ. ಇದು ಒಂದು ಯುದ್ಧದ ಭೂಮಿ ಇದ್ದ ಹಾಗೆ. ಇಲ್ಲಿ ಪ್ರತಿ ಫೀಚರ್, ಬೆಲೆ, ಮತ್ತೆ ಪ್ರತಿ ಎಂಜಿನ್ ಆಯ್ಕೆಯನ್ನು ಅತಿ ಸೂಕ್ಷ್ಮವಾಗಿ ಗಮನಿಸಲಾಗುತ್ತೆ. ಹೆಕ್ಟರ್ ಯಾವಾಗಲೂ ಒಂದು ಮುಖ್ಯ ಪ್ಲೇಯರ್ ಆಗಿದೆ. ಆದ್ರೆ ಇದಕ್ಕೆ ಟಾಟಾ ಹ್ಯಾರಿಯರ್, ಗಟ್ಟಿಮುಟ್ಟಾದ ಟಾಟಾ ಸಫಾರಿ, ಮತ್ತೆ ಯಾವಾಗಲೂ ಡಿಮ್ಯಾಂಡ್ನಲ್ಲಿರೋ ಮಹೀಂದ್ರ ಸ್ಕಾರ್ಪಿಯೋ ಎನ್ನಂತಹ ದೊಡ್ಡ ದೊಡ್ಡ ಗಾಡಿಗಳಿಂದ ದೊಡ್ಡ ಕಾಂಪಿಟಿಷನ್ ಇದೆ. ಈ ಪ್ರತಿಸ್ಪರ್ಧಿಗಳು ಶಕ್ತಿಶಾಲಿ ಡೀಸೆಲ್ ಎಂಜಿನ್ಗಳು ಸೇರಿದಂತೆ ಬೇರೆ ಬೇರೆ ಆಯ್ಕೆಗಳನ್ನ ಕೊಡ್ತಾರೆ. ಹೀಗಾಗಿ ಎಂಜಿ ಕಂಪನಿ ಪೆಟ್ರೋಲ್ನಲ್ಲಿ ಮಾತ್ರ ಲಾಂಚ್ ಮಾಡ್ತಿರೋದು ಒಂದು ಲೆಕ್ಕಾಚಾರದ ರಿಸ್ಕ್ ಇದ್ದ ಹಾಗೆ. ಗ್ರಾಹಕರು ತಮ್ಮ ಆಯ್ಕೆಗಳನ್ನ ನೋಡ್ತಿದ್ದಾಗ, ಲಾಂಚ್ ಆದಾಗ ಡೀಸೆಲ್ ವೇರಿಯಂಟ್ ಇಲ್ಲದಿರೋದು ಒಂದು ಮುಖ್ಯವಾದ ಅಂಶವಾಗುತ್ತೆ. ಇದು ಕೇವಲ ಒಬ್ಬೊಬ್ಬರ ಖರೀದಿ ನಿರ್ಧಾರದ ಮೇಲೆ ಮಾತ್ರ ಪರಿಣಾಮ ಬೀರಲ್ಲ, ಬರೋ ತಿಂಗಳಲ್ಲಿ ಮಾರುಕಟ್ಟೆಯ ಇಡೀ ಸ್ಥಿತಿಗತಿಯ ಮೇಲೂ ಪರಿಣಾಮ ಬೀರಬಹುದು. ಸಾಮಾನ್ಯ ಭಾರತೀಯ ಕಾರ್ ಖರೀದಿದಾರರಿಗೆ 2026ರ ಎಂಜಿ ಹೆಕ್ಟರ್ ಫೇಸ್ಲಿಫ್ಟ್ ಬಿಡುಗಡೆಯಾಗಿರೋದು ನಿಜಕ್ಕೂ ಒಂದು ಆಕರ್ಷಕ ಆಯ್ಕೆ. ಆದ್ರೆ ಇದ್ರಲ್ಲಿ ಕೆಲ ಸೂಕ್ಷ್ಮ ವಿಷಯಗಳೂ ಇವೆ. ಒಂದು ಕಡೆ ನೋಡಿದ್ರೆ, ಇದು ಸಂಪೂರ್ಣ ಹೊಸ ಜನರೇಷನ್ ಆಗಿಲ್ಲ ಅಂದ್ರೂ, ನೋಡೋಕೆ ತುಂಬಾ ಪ್ರೀಮಿಯಂ ಆಗಿ ಕಾಣಿಸುತ್ತೆ. ಕ್ರೋಮ್ ಜಾಸ್ತಿ ಇರೋ ಎಸ್ಯುವಿ ಇದು. ತುಂಬಾ ಅಪ್ಡೇಟ್ ಆಗಿದೆ ಅಂತ ಫೀಲ್ ಕೊಡುತ್ತೆ. ಇದು 11.99 ಲಕ್ಷ ರೂಪಾಯಿಗಳಿಂದ ಶುರುವಾಗುತ್ತೆ ಅನ್ನೋ ಅಟ್ರಾಕ್ಟಿವ್ ಬೆಲೆ ಕೂಡ ಒಂದು ಪ್ಲಸ್ ಪಾಯಿಂಟ್. ಈ ಬೆಲೆಗೆ ಹೆಚ್ಚು ಫೀಚರ್ಸ್ ಮತ್ತು ಲಕ್ಷುರಿ ಸಿಗಬಹುದು ಅನ್ನೋ ಭಾವನೆ ಮೂಡಿಸುತ್ತೆ. ಖರೀದಿದಾರರು ಈಗ ಈ ಹೊಸ ಹೆಕ್ಟರ್ ಪ್ರತಿಸ್ಪರ್ಧಿಗಳಿಗೆ ಹೇಗೆ ಪೈಪೋಟಿ ಕೊಡುತ್ತೆ ಅಂತ ತುಂಬಾ ಸೂಕ್ಷ್ಮವಾಗಿ ಗಮನಿಸ್ತಿದ್ದಾರೆ. Advanced driver assistance systems ADAS ಇಂದ ಹಿಡಿದು ಕ್ಯಾಬಿನ್ ಕ್ವಾಲಿಟಿ ಮತ್ತೆ ಇದರಲ್ಲಿರೋ ಫೀಚರ್ಸ್ ಬಗ್ಗೆಯೂ ಕೂಲಂಕುಷವಾಗಿ ನೋಡ್ತಿದ್ದಾರೆ. ಆದ್ರೆ ಸದ್ಯಕ್ಕೆ ಪೆಟ್ರೋಲ್ ವೇರಿಯಂಟ್ಸ್ ಮಾತ್ರ ಲಭ್ಯವಿದೆ ಅನ್ನೋದು ಒಂದು ರೀತಿ ಡಬಲ್ ಎಡ್ಜ್ಡ್ ಸ್ವೋರ್ಡ್ ಇದ್ದ ಹಾಗೆ. ಡೀಸೆಲ್ ಎಸ್ಯುವಿ ಬೇಕು ಅನ್ನೋರಿಗೆ ಇದು ನಿಜಕ್ಕೂ ಕಷ್ಟದ ಆಯ್ಕೆ. ಅವರು ಮುಂದಿನ ವರ್ಷದವರೆಗೂ ಕಾಯಬೇಕಾಗುತ್ತೆ, ಆಗ ಆರಂಭಿಕ ಆಫರ್ಗಳನ್ನು ಕಳ್ಕೊಳ್ಳುವ ಸಾಧ್ಯತೆ ಇರುತ್ತೆ. ಇಲ್ಲಾಂದ್ರೆ ಡೀಸೆಲ್ ಆಯ್ಕೆ ಇರೋ ಬೇರೆ ಕಂಪನಿ ಕಾರಿನ ಕಡೆ ಮುಖ ಮಾಡ್ಬೇಕಾಗುತ್ತೆ. ಇದು ನೇರವಾಗಿ ಗ್ರಾಹಕರ ಖರೀದಿ ನಿರ್ಧಾರದ ಮೇಲೆ ಪರಿಣಾಮ ಬೀರುತ್ತೆ, ಕೆಲವರು ಬೇರೆ ಬ್ರ್ಯಾಂಡ್ಗಳನ್ನು ಹುಡುಕುವಂತೆ ಮಾಡುತ್ತೆ.
ಹೊಸ ಕಾರ್ ಖರೀದಿದಾರರಷ್ಟೇ ಅಲ್ಲದೆ, ಈಗಾಗಲೇ ಹೆಕ್ಟರ್ ಹೊಂದಿರೋ ಮಾಲೀಕರು ಸಹ ಈ ಫೇಸ್ಲಿಫ್ಟ್ ಅನ್ನು ಸೂಕ್ಷ್ಮವಾಗಿ ಗಮನಿಸ್ತಿದ್ದಾರೆ. ಇಂತಹ ಅಪ್ಡೇಟ್ಗಳು ಕಾರ್ನ ಮರುಮಾರಾಟದ ಮೌಲ್ಯದ ಮೇಲೆ ಪರಿಣಾಮ ಬೀರಬಹುದು ಮತ್ತು ಕೆಲವರು ಅಪ್ಗ್ರೇಡ್ ಮಾಡಲು ನಿರ್ಧರಿಸುವಂತೆ ಮಾಡಬಹುದು. ಇದು ಯೂಸ್ಡ್ ಕಾರ್ ಮಾರುಕಟ್ಟೆಯಲ್ಲಿ ಒಂದು ದೊಡ್ಡ ಬದಲಾವಣೆಯನ್ನು ತರುತ್ತೆ. ಇದು ಬರೀ ಹೊಸ ಕಾರುಗಳನ್ನು ಮಾರಾಟ ಮಾಡೋ ವಿಷಯ ಅಷ್ಟೇ ಅಲ್ಲ, ಬ್ರ್ಯಾಂಡ್ ಬಗ್ಗೆ ಜನ ಏನ್ ಅಂದುಕೊಳ್ತಾರೆ, ಅವರ ನಿಷ್ಠೆ ಕಾಪಾಡಿಕೊಳ್ಳೋದು ಮತ್ತು ಮಾರುಕಟ್ಟೆಯಲ್ಲಿರೋ ಸೂಕ್ಷ್ಮ ಆಟವನ್ನು ನಿರ್ವಹಿಸೋದು ಕೂಡ ಆಗಿದೆ. ಈ ಸೆಗ್ಮೆಂಟ್ನಲ್ಲಿ ಪ್ರತಿ ಹೆಜ್ಜೆಯೂ ದೊಡ್ಡ ಪರಿಣಾಮ ಬೀರುತ್ತೆ. MG ಹೆಕ್ಟರ್ ಫೇಸ್ಲಿಫ್ಟ್ ಲಾಂಚ್ ಆದ ತಕ್ಷಣ, ಅದರಲ್ಲೂ ಆನ್ಲೈನ್ನಲ್ಲಿ, ತುಂಬಾ ಚಟುವಟಿಕೆ ಕಾಣ್ತಿದೆ. ಬ್ಯಾಕ್ಕೋಟ್ ಕಾರ್ವಾಲೆ ಬ್ಯಾಕ್ಕೋಟ್ ಮತ್ತೆ ಬ್ಯಾಕ್ಕೋಟ್ ಕಾ ವಾಲೆ ಬ್ಯಾಕ್ಕೋಟ್ ಅನ್ನೋ ಪದಗಳನ್ನ ಬಳಸಿ ಜನರು ದೊಡ್ಡ ಮಟ್ಟದಲ್ಲಿ ಸರ್ಚ್ ಮಾಡ್ತಿರೋದು ಬರೀ ಕುತೂಹಲಕ್ಕಷ್ಟೇ ಅಲ್ಲ. ಇದು ಒಂದು ದೊಡ್ಡ ಬದಲಾವಣೆಯನ್ನ ಸೂಚಿಸ್ತಿದೆ. ಕೊಳ್ಳುವವರು ಈಗ ಸುಮ್ನೆ ಆಸಕ್ತಿ ತೋರಿಸೋದ್ರಿಂದ ಗಂಭೀರವಾಗಿ ಗಾಡಿ ಕೊಳ್ಳೋ ರಿಸರ್ಚ್ ಕಡೆಗೆ ವೇಗವಾಗಿ ಸಾಗುತ್ತಿದ್ದಾರೆ. ಅವರು ಬರೀ ಸುಂದರವಾದ ಫೋಟೋಗಳನ್ನ ನೋಡ್ತಿಲ್ಲ, ಆನ್ರೋಡ್ ಬೆಲೆ, ಬೇರೆ ಬೇರೆ ವೇರಿಯಂಟ್ಗಳನ್ನು ಅದರ ಪ್ರತಿಸ್ಪರ್ಧಿ ಕಾರುಗಳ ಜೊತೆ ಹೋಲಿಕೆ ಮಾಡ್ತಿದ್ದಾರೆ. ಅಷ್ಟೇ ಅಲ್ಲ, 11.99 ಲಕ್ಷ ರೂಪಾಯಿ ಎಕ್ಸ್ ಶೋರೂಮ್ ಬೆಲೆ ನಿಜ ಜೀವನದಲ್ಲಿ ಅವರ ಬಜೆಟ್ಗೆ ಹೇಗೆ ಹೊಂದುತ್ತೆ ಅಂತ ಕೂಡ ಕೂಲಂಕಷವಾಗಿ ನೋಡ್ತಿದ್ದಾರೆ. ಇಂತಹ ಹೋಲಿಕೆ ಮಾಡುವ ಪ್ಲಾಟ್ಫಾರ್ಮ್ಗಳು ಗ್ರಾಹಕರಿಗೆ ಬಹಳ ಮುಖ್ಯವಾದ ಸಾಧನಗಳಾಗಿವೆ. ಇವು ವಿವರವಾದ ವಿಮರ್ಶೆಗಳು, ಬುಕ್ಕಿಂಗ್ ಮಾಹಿತಿ ಮತ್ತು ಹೋಲಿಕೆ ಮಾಡುವ ವಿಶ್ಲೇಷಣೆಗಳನ್ನು ಒದಗಿಸಿ ಗ್ರಾಹಕರಿಗೆ ಸರಿಯಾದ ನಿರ್ಧಾರ ತೆಗೆದುಕೊಳ್ಳಲು ಸಹಾಯ ಮಾಡುತ್ತವೆ. JSW MG motor ಇಂಡಿಯಾಗೆ ಈ ಫೇಸ್ಲಿಫ್ಟ್ ಬರೀ ಒಂದು ಪ್ರಾಡಕ್ಟ್ ಅಪ್ಡೇಟ್ ಅಷ್ಟೇ ಅಲ್ಲ. ಇದು ಮಾರುಕಟ್ಟೆ ಪಾಲನ್ನು ಹೆಚ್ಚಿಸಿಕೊಳ್ಳಲು ಅವರು ನಡ್ಸ್ತಿರೋ ಯುದ್ಧದಲ್ಲಿ ಒಂದು ಮುಖ್ಯವಾದ ತಂತ್ರಗಾರಿಕೆಯ ಆಧಾರಸ್ತಂಭ. ಇದು ಹೆಕ್ಟರ್ಗೆ ಸಿಗುತ್ತಿರುವ ಎರಡನೇ ದೊಡ್ಡ ಅಪ್ಡೇಟ್. ಪೂರ್ತಿ ಪ್ಲಾಟ್ಫಾರ್ಮ್ನೇ ಬದಲಾಯಿಸದೆ ತನ್ನ ಮುಖ್ಯ ಮಿಡ್ ಸೈಜ್ ಎಸ್ಯುವಿಯನ್ನು ಫ್ರೆಶ್ ಆಗಿ, ಸ್ಪರ್ಧಾತ್ಮಕವಾಗಿ ಇಡಬೇಕು ಅನ್ನೋ ಎಂಜಿ ಬದ್ಧತೆಯನ್ನು ಇದು ತೋರಿಸುತ್ತೆ. ಇದು ಹೊಸ ಪ್ರತಿಸ್ಪರ್ಧಿಗಳ ವಿರುದ್ಧ ಒಂದು ಮುಂಜಾಗ್ರತಾ ರಕ್ಷಣೆ. ಅಲ್ಲದೆ, ಹೆಚ್ಚು ಮಾರಾಟ ಮತ್ತು ಹೆಚ್ಚು ಲಾಭ ಇರುವ ಈ ಸೆಗ್ಮೆಂಟ್ನಲ್ಲಿ ತಮ್ಮ ವೇಗವನ್ನು ಕಾಪಾಡಿಕೊಳ್ಳುವ ಒಂದು ಮಾರ್ಗವೂ ಹೌದು. ಈ ತೀವ್ರ ಸರ್ಚ್ ಆಕ್ಟಿವಿಟಿಯಿಂದ ಗೊತ್ತಾಗ್ತಿರೋ ಗ್ರಾಹಕರ ದೊಡ್ಡ ಆಸಕ್ತಿ ಏನ್ ಹೇಳುತ್ತೆ ಅಂದ್ರೆ, ಹೆಕ್ಟರ್ ಫೇಸ್ಲಿಫ್ಟ್ ಮಾರುಕಟ್ಟೆಯ ಗಮನವನ್ನು ಯಶಸ್ವಿಯಾಗಿ ಸೆಳೆದಿದೆ. ಮುಂದಿನ ತಿಂಗಳಲ್ಲಿ ಇನ್ನಷ್ಟು ತೀವ್ರ ಸ್ಪರ್ಧೆಗೆ ವೇದಿಕೆ ಸಿದ್ಧವಾಗಿದೆ. ಯಾಕಂದ್ರೆ ಎಂಜಿ ಈ ಹೈಪನ್ನು ನಿಜವಾದ ಮಾರಾಟವಾಗಿ ಪರಿವರ್ತಿಸಲು, ತನ್ನ ಸ್ಥಾನವನ್ನು ಗಟ್ಟಿಗೊಳಿಸಲು ಮತ್ತು ಭಾರತದ ಈ ಡೈನಾಮಿಕ್ ಎಸ್ಯುವಿ ಮಾರುಕಟ್ಟೆಯಲ್ಲಿ ಈಗಿರುವ ವ್ಯವಸ್ಥೆಗೆ ಸವಾಲು ಹಾಕಲು ಗುರಿ ಇಟ್ಟಿದೆ.